ಗೊತ್ತಿರ್ಬೋದು, ಈಗಾಗಲೇ ಮಹೇಶಣ್ಣ ಆಗಲೇ ಹೇಳ್ದಂಗೆ ಆ, ಇಡೀ ರಾಜ್ಯ, ಇಡೀ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬಹಳ ಹೊಗಳ್ತಾ ಇದೆ. ರಾಜ್ಯದ, ದೇಶದ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಏನಿದೆ, ಅವರೆಲ್ಲರೂ ಸಹ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ಬದುಕ್ತಾ ಇದ್ದಾರೆ ಹೊರತು ಬೇರೆ ಯಾವುದ್ರಲ್ಲೂ ಅಲ್ಲ. ಆದ್ರಿಂದ ಮುಂದಿನ ದಿನಗಳಲ್ಲಿ ಸಂವಿಧಾನವನ್ನು ಚಾಚು ತಪ್ಪದೆ ಅದನ್ನು ನಾವು ಪಾಲಿಸಬೇಕು. ಎಲ್ಲ ಪ್ರತಿಯೊಂದು ಮನೆಯಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮರಣೆ ಮಾಡಬೇಕು. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫ್ಯಾಷನ್ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಅಸ್ಮಿತೆ, ನಮ್ಮ ಜೀವ, ನಮ್ಮ ಉಸಿರು, ನಮ್ಮ ಒಡನಾಡಿ, ನಮ್ಮ ರಕ್ತ, ನಮ್ಮ ಅಂದ್ರೆ ನಮ್ಮ ಪ್ರತಿಯೊಂದು ಪುಸ್ತಕದಲ್ಲಿ ನಮ್ಮ ಮಕ್ಕಳು ಯಾವ ತರ ಪೆನ್ ಹಿಡಿತಾರೋ ಆ ಪೆನ್ನಲ್ಲೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಾರೆ. ಬಾ- ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶ ಇರೋ ತನಕ, ಸೂರ್ಯ ಚಂದ್ರ ಇರೋ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉಸಿರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮಲ್ಲಿ ಸದಾ ಇರುತ್ತೆ. ಪ್ರತಿಯೊಬ್ಬರು ದೇಶದ ನೂರ ನಲವತ್ತೈದು ಕೋಟಿ ಜನರು ಇವತ್ತೇನಾದ್ರು ಬದುಕ್ತಾ ಇದ್ದಾರೆ, ಸಮಾನತೆ ಬದುಕ್ತಾ ಬದುಕ್ತಾ ಇದ್ದಾರೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಕೊಡುಗೆ. ಅದು ನಾನು ತುಂಬಾ ಜಾಸ್ತಿ ಮಾತಾಡಿದೆ ಅನ್ಸುತ್ತೆ ಅಂತ ಅನ್ಸುತ್ತೆ ಸ್ವಾಮೀಜಿಗಳ ಮುಂದೆಗಡೆ. ಸೊ ಇದೆಲ್ಲ ವಿಚಾರವನ್ನು ಕುರಿತು ನಮ್ಮ ಸ್ವಾಮೀಜಿಗಳು ಒಂದೆರಡು ಮಾತಾಡಬೇಕು ಅಂತ ನಾನು ಈ ಮೂಲಕ ನಾನು ಕೇಳ್ಕೊತೇನೆ. ಮತ್ತು ನಮ್ಮನ್ನ ಈ ಒಂದು ವಿಚಾರವಾಗಿ ಕರೆಸಿದಂತಹ ನಮ್ಮ ಮಹೇಶಣ್ಣಗೂ ಸಹ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ನಾನು ಸಹ ತುಂಬ ಹೃದಯ ಧನ್ಯವಾದಗಳನ್ನು ಮಹೇಶಣ್ಣ ಸಲ್ಲಿಸ್ತೇನೆ. ಸೊ ನಮ್ಮ ಸ್ವಾಮೀಜಿಗಳ ಈ ಒಂದು ಹೇಳಿಕೆಗಳನ್ನು ಕುರಿತು ಮಾತಾಡಬೇಕು ಅಂತ ನಾನು ಕೇಳ್ಕೊತೇನೆ.